Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ವಿಭಾಗ ಇ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಕೇಳುವಂತಹ ಬಹುಮುಖ್ಯವಾದ ಪ್ರಶ್ನೆ, ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚಗಳನ್ನೊಳಗೊಂಡ ಒಂದು ಉಳಿತಾಯ ಮುಂಗಡ ಪತ್ರವನ್ನು ತಯಾರಿಸಿ ಅಂತ ಕೇಳ್ತಾರೆ. ಜಸ್ಟ್ ಪ್ರಶ್ನೆ ಇಷ್ಟೇ ಕೇಳೋದು, ನೀವೇ ಒಂದು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಒಂದು ಒಂದು ಕುಟುಂಬ ಇದೆ, ಆ ಕುಟುಂಬದ ತಿಂಗಳ ಆದಾಯ, ಮಾಸಿಕ ಆದಾಯ, ತಿಂಗಳ ಆದಾಯ ಒಂದು ತಿಂಗಳಿಗೆ ಎಷ್ಟು ದುಡಿತಾರೆ, ಅದರಲ್ಲಿ ಆ ತಿಂಗಳಿಗೆ ಏನೇನು ಖರ್ಚಾಗತ್ತೆ, ಏನು ಉಳಿತಾಯ. ಈಗ ಒಂದು ಹತ್ತು ಸಾವಿರ ರೂಪಾಯಿ ನಾವು ಈ ತಿಂಗಳಲ್ಲಿ ದುಡ್ದಿದ್ದೀವಿ ಅಂತ ಹೇಳಿದ್ರೆ ಈ ತಿಂಗಳಲ್ಲಿ ಹತ್ತು ಸಾವಿರ ರೂಪಾಯಿ ಏನೇನಕ್ಕೆ ಹೋಯ್ತು, ಫೀಸಿಗೆ ಎಷ್ಟು ಹೋಯ್ತು, ಕಾಲೇಜ್ ಫೀಸಿಗೆ ಎಷ್ಟು ಹೋಯ್ತು, ಪೆಟ್ರೋಲಿಗೆ ಎಷ್ಟು ಹೋಯ್ತು, ದಿನಸಿಗೆ ಎಷ್ಟು ಹೋಯ್ತು, ಈ ರೀತಿಯಾಗಿ ಎಷ್ಟು ಖರ್ಚಾಯಿತು ಅಂತ ಹೇಳ್ಕೊಂಡು ಆ ಖರ್ಚುಗಳನ್ನೆಲ್ಲ ಬರೆದು ಉಳಿದಿರೋ ಅಮೌಂಟನ್ನು ಕಳೆದು ಇಟ್ಟರೆ ನಮಗೇನು ಸಿಗುತ್ತೆ? ಉಳಿತಾಯ ಮುಂಗಡ ಪತ್ರ ತಯಾರಿಸಿ. ಇಲ್ಲಿ ಒಂದು ನೀವು ಅಬ್ಸರ್ವ್ ಮಾಡಬೇಕಾಗಿರೋದು, ಈ ಪ್ರಶ್ನೆಯಲ್ಲಿ ಟ್ವಿಸ್ಟ್ ಏನೂ ಇಲ್ಲ. ಯಾವ ರೀತಿ ಟ್ವಿಸ್ಟ್ ಅಂತ ಹೇಳಿದ್ರೆ, ಮಾಸಿಕ ಆದಾಯವನ್ನು ತಗೊಳ್ಬೇಕು, ಅದೆಷ್ಟಾದ್ರೂ ತಗೊಳ್ಳಿ, ನಲ್ವತ್ತು ಸಾವಿರ ಐವತ್ತು ಸಾವಿರ ಎಷ್ಟಾದರೂ ತಗೊಳ್ಳಿ, ಒಂದು ವಿಚಾರ. ಎರಡು, ಆ ಆದಾಯದಲ್ಲಿ ವೆಚ್ಚ ಎಷ್ಟಾಗಿದೆ ಅಂತ ನೋಡಬೇಕು, ಓಕೆನಾ? ಆದರೆ ಅವ್ರು ಹೇಳ್ತಿರೋದು ಒಂದು ಉಳಿತಾಯ ಮುಂಗಡ ಪತ್ರ. ನೀವಿವಾಗ ಐವತ್ತು ಸಾವಿರ ರೂಪಾಯಿ ಆದಾಯ ತಗೊಂಡು ಒಂದು ಮುಂಗಡ ಪತ್ರವನ್ನು ತಯಾರು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಎರಡು ಸಾವಿರ ರೂಪಾಯಿನಾದರೂ ನೀವು ಉಳಿಸ್ಲೇಬೇಕು. ಆ ರೀತಿ ಮುಂಗಡ ಪತ್ರವನ್ನು ತಯಾರು ಮಾಡಬೇಕು, ಎಲ್ಲದನ್ನು ಈಕ್ವಲ್ ಮಾಡಿ ಇಟ್ಬಿಡೋದಲ್ಲ, ಓಕೆನಾ? ಐವತ್ತು ಸಾವಿರ ರೂಪಾಯಿ ಈ ತಿಂಗಳು ನನಗೆ ಸಂಬಳ, ಐವತ್ತು ಸಾವಿರದಲ್ಲಿ ಎಲ್ಲ ಖರ್ಚು ವೆಚ್ಚ ಮುಗಿದು ಐದು ಸಾವಿರ ರೂಪಾಯಿ ನಾ ಈ ತಿಂಗಳು ಉಳಿಸಿದೀನಪ್ಪ ಅನ್ನೋ ಮುಂಗಡ ಪತ್ರನೇ ಇರಬೇಕು. ಕಾರಣ ಅಲ್ಲಿ ಉಳಿತಾಯ ತೋರಿಸ್ಬೇಕು ನೀವು. ಉಳಿತಾಯ ಉಳಿದಿದಿಷ್ಟು ಎರಡು ಸಾವಿರನೋ ಐನೂರೋ ಸಾವಿರನೋ ಮೂರು ಸಾವಿರನೋ ಇಷ್ಟು ಉಳಿದಿದೆ ಅನ್ನೋದನ್ನು ತೋರಿಸ್ಬೇಕು. ಇದು ಉಳಿತಾಯ ಮುಂಗಡ ಪತ್ರ. ಹಾಗಾದರೆ ಈ ಉಳಿತಾಯ ಮುಂಗಡ ಪತ್ರವನ್ನು ಯಾವ ರೀತಿಯಾಗಿ ತಯಾರು ಮಾಡಬೇಕು ಅನ್ನೋದಕ್ಕೆ ನಾನು ಇಲ್ಲೊಂದು ಎಕ್ಸಾಂಪಲ್ಲಿ ಒಂದು ಬರೆದಿದ್ದೀನಿ. ನೀವು ಇದೇ ರೀತಿ ಮಾಡಿದ್ರಾಯಿತು, ಯಾವ್ದು ಬೇಕಾದರೂ ಬರಿಬೋದು. ಬಟ್ ಐದು ಅಂಕ ಇರೋದ್ರಿಂದ ಚೆನ್ನಾಗಿ ಬರಿಬೇಕು, ಕ್ಲೀನಾಗಿ ಬರಿಬೇಕು, ಓಕೆನಾ? ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚಗಳನ್ನೊಳಗೊಂಡ ಒಂದು ಮುಂಗಡ ಪತ್ರವನ್ನು ತಯಾರಿಸಿ ಅಂತ ಇದೆ. ಇದು ಉಳಿತಾಯ ಮುಂಗಡ ಪತ್ರ, ನೆನಪಿರಲಿ. ಮಾಸಿಕ ಮುಂಗಡ ಪತ್ರ ಅಂತ ಹೆಡ್ಡಿಂಗ್ ಬರ್ಕೊಳ್ಳಿ. ಮಾಸಿಕ ಮುಂಗಡ ಪತ್ರ ಅಂತ ಬರೆದು ನೀವು ನಾಳೆ ಏನು ಎಕ್ಸಾಮ್ ಬರೀತೀರಿ, ನಾಳೆಯ ಮಂತ್ ಯಾವುದು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಬರೀರಿ. ಕುಟುಂಬದ ಮಾಸಿಕ ಆದಾಯ ಒಂದು ಕಾಲಮ್ಮು, ಇನ್ನೊಂದು ಕಾಲಮ್ಮು ಕುಟುಂಬದ ಮಾಸಿಕ ವೆಚ್ಚ. ಕುಟುಂಬದ ಮಾಸಿಕ ಆದಾಯ ಒಂದು ಕಾಲಮ್, ಕರೆಕ್ಟಾಗಿ ಇಲ್ಲಿ ಮಿಡ್ಲೆ ಹಾಕೊಳ್ಳಿ, ಕುಟುಂಬದ ಮಾಸಿಕ ವೆಚ್ಚ, ಓಕೆನಾ? ಈಗ ಆದಾಯ ಎಲ್ಲ ಈ ಸೈಡ್ ಬರಿತೀವಿ, ಏನೇನು ವೆಚ್ಚ ಆಗಿದೆ ಅದೆಲ್ಲ ಈ ಸೈಡ್ ಬರಿತೀವಿ, ಓಕೆನಾ? ಎಡಭಾಗದಲ್ಲಿ ನಾವು ಕುಟುಂಬದ ಮಾಸಿಕ ಆದಾಯ. ಹಾಗಾದರೆ ನನ್ನ ಕುಟುಂಬಕ್ಕೆ ನಾನಿಲ್ಲಿ ಒಟ್ಟು ನಲವತ್ತೈದು ಸಾವಿರ ತಗೊಂಡಿದ್ದೀನಿ ಅಂದರೆ ನನಗೆ ಒಂದು ತಿಂಗಳ ಆದಾಯ ನಲವತ್ತೈದು ಸಾವಿರ ಇದೆ ಅಂತ ಹೇಳಿದರೆ ನಲವತ್ತೈದು ಸಾವಿರ ಹೇಗೆ ಬರುತ್ತೆ ನನಗೆ? ಬರೋದಕ್ಕೆ ಮೂಲ, ಆದಾಯದ ಮೂಲ ಯಾವುದು? ನಲವತ್ತೈದು ಸಾವಿರ ರೂಪಾಯಿ ಯಾವ್ಯಾವ ಕೆಲಸದಿಂದ ಬಂತು? ಒಂದೇ ಕೆಲಸದಿಂದ ಬಂತು ಅಥವಾ ಬೇರೆ ಬೇರೆ ರೀತಿಯ ಮೂಲದಿಂದ ಬಂತು ಅನ್ನೋದನ್ನು ಬರಿಬೇಕು. ನಾನೇನು ಮಾಡ್ತೀನಿ, ವೇತನದಿಂದ ಇಪ್ಪತ್ತು ಸಾವಿರ ನನಗೆ ಬಂತು ಅಂತ ಬರೆದೆ. ವೇತನದಿಂದ ಬರುವ ಆದಾಯ ಇಪ್ಪತ್ತು ಸಾವಿರ.
ಕೃಷಿಯಿಂದ ಬರುವ ಆದಾಯ ನನಗೆ ಪ್ರತಿ ತಿಂಗಳು ಕೂಡ ಐದು ಸಾವಿರ ಕೃಷಿಯಿಂದ ಬರುತ್ತೆ. ವ್ಯಾಪಾರದಿಂದ ಬರುವ ಆದಾಯ ಪ್ರತಿ ತಿಂಗಳು ಹತ್ತತ್ತು ಸಾವಿರ ರೂಪಾಯಿ ನನಗೆ ವ್ಯಾಪಾರದಿಂದ ಹತ್ತು ಸಾವಿರ ಬರುತ್ತೆ. ನಾನು ಒಂದಿಷ್ಟು ಮನೆಯನ್ನು ಬಾಡಿಗೆ ಕೊಟ್ಟಿದ್ದೀನಿ, ನನಗೆ ಮನೆ ಬಾಡಿಗೆಯಿಂದ ಹತ್ತು ಸಾವಿರ ರೂಪಾಯಿ ಬರುತ್ತೆ. ಟೋಟಲ್ ಆಗಿ ಒಂದು ತಿಂಗಳಲ್ಲಿ ನಾನು ನಲವತ್ತೈದು ಸಾವಿರವನ್ನು ದುಡಿತೀನಿ. ವೇತನದಿಂದ ಇಪ್ಪತ್ತು ಸಾವಿರ, ಕೃಷಿಯಿಂದ ಐದು ಸಾವಿರ, ವ್ಯಾಪಾರದಿಂದ ಹತ್ತು ಸಾವಿರ, ಮನೆ ಬಾಡಿಗೆಯಿಂದ ಹತ್ತು ಸಾವಿರ, ನಲವತ್ತೈದು ಸಾವಿರವನ್ನು ದುಡಿತೀನಿ. ಅದೇ ತಿಂಗಳಲ್ಲಿ ನನಗೆ ಖರ್ಚಾಗುವಂತಹ ಅಮೌಂಟು ಎಷ್ಟು ಖರ್ಚಾಗತ್ತೆ, ಎಷ್ಟು ವೆಚ್ಚ ಆಗತ್ತೆ ನನ್ನಲ್ಲಿರುವ ನಲವತ್ತೈದು ಸಾವಿರದಲ್ಲಿ ಅಂತ ಹೇಳಿದ್ರೆ, ಮಕ್ಕಳ ಶಿಕ್ಷಣಕ್ಕಾಗಿ ನಾನು ಇಪ್ಪತ್ತು ಸಾವಿರವನ್ನು ಖರ್ಚು ಮಾಡ್ತೀನಿ. ಆ ತಿಂಗಳ ಅಂದರೆ ಈ ತಿಂಗಳು ಏನಿದೆ, ಈ ತಿಂಗಳು ರೇಷನ್ ಮತ್ತು ಸಾಮಗ್ರಿಗಾಗಿ ನಾನು ಹತ್ತು ಸಾವಿರವನ್ನು ಖರ್ಚು ಮಾಡ್ತೀನಿ. ವಿದ್ಯುತ್, ಹಾಲು, ಪೇಪರ್ ಈ ರೀತಿಗಾಗಿ ನಾನು ಐದು ಸಾವಿರ ರೂಪಾಯಿಯನ್ನು ಖರ್ಚು ಮಾಡ್ತೀನಿ. ಪೆಟ್ರೋಲಿಗೆ ನಾನೊಂದು ಐದು ಸಾವಿರ ರೂಪಾಯಿಯನ್ನು ಖರ್ಚು ಮಾಡ್ತೀನಿ. ಅಲ್ಲಿಗೆ ಟೋಟಲ್ ಆಗಿ ನಲವತ್ತೈದು ಸಾವಿರ ನನ್ನ ಒಟ್ಟು ಆದಾಯ. ಆದಾಯದಲ್ಲಿ ನಲವತ್ತು ಸಾವಿರ ನನಗೆ ಖರ್ಚಾಗೋಯ್ತು. ಯಾಕಂದ್ರೆ ಅವ್ರು ಹೇಳಿದ್ದಾರೆ ಉಳಿತಾಯ ಮುಂಗಡ ಪತ್ರವನ್ನೇ ತಯಾರಿಸಿ, ಒಂದು ಸಾವಿರ ರೂಪಾಯಿನಾದರೂ ನೀವು ಉಳಿತಾಯ ತೋರಿಸಲೇಬೇಕು. ನಾನೇನು ಮಾಡಿದೆ, ನನ್ನ ಹತ್ರ ಆದಾಯ ನಲವತ್ತೈದು ಸಾವಿರ ಇತ್ತಲ್ಲ, ಆ ನಲವತ್ತೈದು ಸಾವಿರ ಎರಡೂ ಕಡೆ ಬರ್ಕೊಳ್ತೀವಿ ನಾವು, ಕಾಮರ್ಸ್ ಸ್ಟೂಡೆಂಟ್ಸ್ ಗೊತ್ತಿರುತ್ತೆ. ನಲವತ್ತೈದು ಸಾವಿರನ ಎರಡು ಕಡೆ ಬರ್ಕೊಂಡು ಎಲ್ಲ ವೆಚ್ಚಗಳನ್ನು ತೋರಿಸಿ ಉಳಿತಾಯವನ್ನು ನಾನು ಐದು ಸಾವಿರ ರೂಪಾಯಿ ತೋರಿಸಿದ್ದೀನಿ. ನೋಡಿ, ಉಳಿತಾಯವನ್ನು ಐದು ಸಾವಿರ ರೂಪಾಯಿ ತೋರಿಸಿದ್ದೀನಿ. ಇದು ಮಾಸಿಕ ಮುಂಗಡ ಪತ್ರವನ್ನು ತಯಾರಿಸುವಂತಹ ಒಂದು ರೀತಿ. ಇದೇ ರೀತಿಯಾಗಿ ನೀವು ಯಾವ್ದು ಬೇಕಿದ್ರೂ ತಗೊಳ್ಬಹುದು. ಆದರೆ ಇಲ್ಲಿ ಕಾಮನ್ ಆಗಿ ಒಂದು ಮುಂಗಡ ಪತ್ರ ಹೀಗೆ ಇರುತ್ತೆ ಅಲ್ವಾ ಮಕ್ಕಳೇ, ಹಾಗಾಗಿ ಈ ರೀತಿಯಾಗಿ ನಾನು ಆನ್ಸರ್ನ ಕೊಟ್ಟಿದ್ದೀನಿ. ನೀವು ಇದೇ ಆ್ಯಸ್ it is ಬರೋದ್ರು ಕೂಡ ತಪ್ಪೇನೂ ಇಲ್ಲ, ಐದು ಅಂಕ ನಿಮಗೆ ಗ್ಯಾರಂಟಿ ಸಿಗುತ್ತೆ. ಇದು ಮುಂಗಡ ಪತ್ರ, ಮಾಸಿಕ ಮುಂಗಡ ಪತ್ರ, ಅದರಲ್ಲೂ ಪ್ರಮುಖವಾಗಿ ಉಳಿತಾಯ ಮುಂಗಡ ಪತ್ರವನ್ನು ತಯಾರು ಮಾಡಿರುವ ರೀತಿ. ಇದೇ ನಿಮಗೆ ಉಳಿತಾಯದ ಬದ್ ಬದಲಾಗಿ ಅಧಿಕ ಖರ್ಚಿನ ಮುಂಗಡ ಪತ್ರ ಏನಾದರೂ ಹೇಳಿದ್ರೆ, ನಿಮ್ಮ ಆದಾಯ ನಲವತ್ತೈದು ಸಾವಿರ, ಇಲ್ಲೂ ಕೂಡ ಆದಾಯ ನಲವತ್ತೈದು ಸಾವಿರನೇ ಇರುತ್ತೆ. ನೀವು ಉಳಿತಾಯ ತೋರ್ಸಕ್ಕಾಗಲ್ಲ, ಅವಾಗ ಅಧಿಕ ಖರ್ಚು ಆಗಿದ್ದನ್ನ ತೋರಿಸ್ಬೇಕಾಗತ್ತೆ. ನಿಮಗೆ ಉಳಿತಾಯ ಮುಂಗಡ ಪತ್ರವನ್ನೇ ಕೇಳ್ತಾರೆ, ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ಬರೀರಿ, ಓಕೆನಾ? ಇನ್ನು ನಿಮ್ಮ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳಿಗೆ ಸಂಬಂಧಪಟ್ಟಾಗೆ ಐದು ಟಾಪಿಕ್ ಅಂತ ಹೇಳಿದ್ದೆ. ಈ ವಿಡಿಯೋ ನಾಲ್ಕನೇ ಟಾಪಿಕ್ ಆಗಿದೆ. ಲಾಸ್ಟ್ ಇನ್ ಒಂದೇ ಇರೋದು ಕಾಣೆಯಾದ ಉತ್ಪನ್ನವನ್ನ ಕಂಡುಹಿಡಿಯುವಂಥದ್ದು. ಅದು ಯಾವ ರೀತಿಯಾಗಿ ಕಂಡುಹಿಡಿಬೇಕು, ಈಸಿಯಾಗಿ ಕಾಣೆಯಾದ ಉತ್ಪನ್ನವನ್ನ ಕಂಡುಹಿಡಿದು ಐದು ಅಂಕಗಳನ್ನು ಹೇಗೆ ಗಳಿಸಬೇಕು ಅನ್ನೋದು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.